ಏನಂತೆ?
ಅದು ಅವನದು ಇಂಜಿನಿಯರಿಂಗ್ ಕಾಲೇಜು ಊರಾಚೆ ಇದೆಯಲ್ಲ, ದಿನ ಬಸ್ಸಲ್ಲಿ ಓಡಾಡ್ತಾನೆ, ಜಾಗ ಸಿಗೋದಿಲ್ಲ, ನಿಂತ್ಕೊಂಡೇ ಓಡಾಡಬೇಕು, ಅದಕ್ಕೆ ಸುಸ್ತಾಗ್ಬಿಟ್ಟಿದ್ದಾನೆ.
ನಂದೇ ಹಳೆ ಸ್ಕೂಟ್ರ್ ಇದೆಯಲ್ಲ, ಅದನ್ನು ತಗೊಂಡೋಗ್ಬೋದಲ್ಲ?
ರೀ, ಇಂಜಿನಿಯರಿಂಗ್ ಕಾಲೇಜ್ ಯಾರಾದರೂ ಹಳೆ ಗಾಡಿ ತೊಗೊಂಡು ಹೋಗ್ತಾರೇನ್ರಿ?
ಆಯಿತು ಬಿಡು, ಹೊಸ ಬೈಕೇ ಕೊಡ್ಸೋಣ. ಇವಾಗಿನ ಕಾಲದ ಹುಡುಗರು ಯಾವ ಬೈಕ್ ಓಡಿಸ್ತಾರೆ? ಇವನೇ ನಿಮ್ಮ ಅಮ್ಮನ ಹತ್ರ ಮಾತಾಡಿದೆ, ನಿನಗೊಂದು DUKE ಬೈಕ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕಾಲೇಜಿಗೆ ಬಸ್ಸಲ್ಲೆಲ್ಲ ಹೋಗಿ ಬರಬೇಡ, ಬೈಕಲ್ಲಿ ಆರಾಮಾಗಿ ಹೋಗಿ ಬಂದು ಚೆನ್ನಾಗಿ ಓದ್ಕೊಂಡಿರು, ಆಯಿತಾ?
ಇಲ್ಲಪ್ಪ, ನೀವು ನನಗೆ ಬೈಕ್ ಕೊಡ್ಸೋದು ಬೇಡ, ಕಾಲೇಜ್ ಫೀಸ್ ತುಂಬ್ತಾ ಇದ್ದೀರಲ್ಲ ಅಷ್ಟೇ ಸಾಕು. ನನಗೆ ಡ್ಯೂಕೇನೋ ಇಷ್ಟ, ಆದರೆ ಕೆಲ್ಸಕ್ಕೆ ಸೇರಿದ ಮೇಲೆ ನನ್ನ ಸ್ವಂತ ದುಡ್ಡಲ್ಲಿ ತೊಗೋಬೇಕು ಅಂತ ನನ್ನ ಆಸೆ.
ಅಯ್ಯೋ, ನಾನು ಕೊಡಿಸ್ತೀನಿ ಅಂತ ಅನ್ಕೋಬೇಡ, ಸಾಲ ಅಂತ ಅನ್ಕೋ. ನಿನಗೆ ಕೆಲಸ ಸಿಕ್ಕಿದ್ಮೇಲೆ ನೋಡೋಣ. ಮತ್ತು ಮುಂದಿನ ವಾರ ನಾನು ಊರಲ್ಲಿಲ್ಲ, ನಿನ್ನ ಅಕೌಂಟ್ಗೆ ದುಡ್ಡು ಹಾಕಿರ್ತೀನಿ, ಅದೇನು ಅಂತ ಹೋಗಿ ತಂದ್ಕೊಂಬಿಡು.
ಸರಿಯಪ್ಪ. ಹಾಂ, ಹತ್ತು ಸಾವಿರ ಹಾಕಿದ್ದೀನಿ ನೋಡು. ಲವ್, ಹದಿನೈದು ಸಾವಿರದ ಮಾತಾಗಿತ್ತಲ್ಲೋ. ಎರಡು ತಿಂಗಳಾದಮೇಲೆ ಹೆಂಗೂ ಫ್ರೀ ಸರ್ವಿಸ್ ಇದೆಯಲ್ಲ, ಉಳಿದವಾಗ ಹಾಕ್ತೀನಿ ಬಿಡು.